ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಡಿಕೆ ಮೋಹನ್ ಬಾಬು ರವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಬೆಂಗಳೂರು ಪೂರ್ವ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಾದ ದೊಮ್ಮಲೂರು ಶ್ರೀನಿವಾಸ್ ರೆಡ್ಡಿ.
ಶ್ರೀಯುತ ನಂದಕುಮಾರ್ ಅವರು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಂದಕುಮಾರ್ ಅವರು ವಿಶೇಷವಾದ ರೀತಿಯಲ್ಲಿ ಇವತ್ತು ನಮ್ಮ ಡಿಕೆ ಮೋಹನ್ ಬಾಬು ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲು ಸುಂದರವಾದ ವೇದಿಕೆಗೆ ಆಗಮಿಸಿದ್ದಾರೆ. ಶ್ರೀಯುತ ನಂದಕುಮಾರ್ ಅವರಿಗೂ ಬಾಬಣ್ಣವರ ಕುಟುಂಬದ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಂದಕುಮಾರ್ ಅವರು ಬಾಬಣ್ಣನವರಿಗೆ ಸುಂದರವಾದ ವೇದಿಕೆಯಲ್ಲಿ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ.
ನೋಡಿ ಎಲ್ಲರೂ. ಫೋನ್ ಡೌನ್ ಮಾಡಿ ಗುರು. ಅಣ್ಣ, ಮುಂದೆ ನೋಡಿ ಬಾಬಣ್ಣ.
ಮಹಾಲಕ್ಷ್ಮಿ ಸರ್ ತುಂಬಾ ಕಷ್ಟಪಟ್ಟು ಆರ್ಗನೈಸ್ ಮಾಡಿದ್ದಾರೆ ಪಾಪ.
ಅಣ್ಣ, ಅಣ್ಣ, ಅಲ್ಲ, ಇದನ್ನೇ. ಹೆಸರು ಕುಶಲ.
ಹೌದು, ಸನ್ಮಾನ್ಯ ಡಿ.ಕೆ ಮೋಹನ್ ಬಾಬು ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಡ್ಲಿ. ಜನಸೇವೆಯಲ್ಲಿ ಆಲ್ರೆಡಿ ಅವ್ರು ಇದ್ದಾರೆ, ಇವತ್ತಲ್ಲ, ಎಷ್ಟೋ ವರ್ಷಗಳಿಂದ ಇದ್ದಾರೆ ಅವರು. ಅವ್ರು ಯುವ ನಾಯಕರಾಗಿ ಈ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ಅವರಾಗಿದ್ದಾರೆ. ಆ ಜೊತೆಗೆ ಇವತ್ತು ಬಡಬಗ್ಗರು, ನಮ್ಮ ಕಾಂಗ್ರೆಸ್ ಪಕ್ಷ ಅಂದ್ರೆ ಬಡವರ ಪಕ್ಷ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಆ ತರ ಒಂದು ಬಡವರ ಪಕ್ಷ ಇವತ್ತು ಏನೊಂದು 5 ಗ್ಯಾರಂಟಿಗಳನ್ನ ಕೊಟ್ಟು, ಏನು ಬೆಲೆ ಏರಿಕೆ 2014ರಲ್ಲಿ ಏನು ಕೇಂದ್ರ ಸರ್ಕಾರದಲ್ಲಿ ಮೋದಿ ಅವರು ಬಂದ್ರು, ಅಲ್ಲಿಂದ 2023ರವರೆಗೂ ಬರೀ ಬೆಲೆ ಏರಿಕೆಗಳೇ ಜಾಸ್ತಿ ಆಗ್ತಾ ಇತ್ತು. ಅದನ್ನ ಸಮತೋಲನ ಮಾಡಿ ಬಡವರು ಮುಂದಿನ ದಿನಗಳಲ್ಲಿ ಒಳ್ಳೆ ಜೀವನ ನಡೆಸಬೇಕು ಅಂದ್ರೆ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿಬಿಟ್ಟಿದ್ರು ಅವ್ರು ಪಾಪ. ಅಂತವ್ರಿಗೆ ನಾ ಈ 2023ರಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರನ ಕಿತ್ತೊಗಿಬೇಕು ಅಂತ ಹೇಳಿ ಈ ಗ್ಯಾರಂಟಿಗಳನ್ನ ಕೊಟ್ಟು ಬಡವರ ಪರ ನಿಂತ್ಕೊಂಡಿರ್ತಕ್ಕಂಥ ಒಂದೇ ಒಂದು ಏಕೈಕ ಪಕ್ಷ ಅಂದ್ರೆ, ಇತಿಹಾಸ ಇರ್ತಕ್ಕಂಥ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷ ಇವತ್ತು ಬಡವರ ಪರ ಇದೆ ಅನ್ನೋದಕ್ಕೆ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಏನು ಮಹಿಳೆಯರಿಗೆ ಫ್ರೀ ಬಸ್ ಕೊಟ್ಟಿದ್ದಾರೆ. ಆ ಫ್ರೀ ಬಸ್ ಕೊಟ್ಟಿರೋದ್ರಿಂದ ಎಷ್ಟೋ ದೇವಸ್ಥಾನಗಳು ತುಂಬ ತುಳುಕ್ತಾ ಇದೆ. ಎಷ್ಟೋ ದೇವಸ್ಥಾನಗಳು ನೋಡಿರಲಿಲ್ಲ ಪಾಪ. ಇವ್ರು ಹೇಳ್ತಾರೆ ಬಿಜೆಪಿ ಅವರು, ನಾವು ಹಿಂದುತ್ವ ಅಂತಾರೆ. ಒಂದು ಬಸ್ ಹಾಕೋಕೆ ಇವ್ರು ಹೋಗ್ತಾ ಇಲ್ಲ. ಡಬಲ್ ಇಂಜಿನ್ ಸರ್ಕಾರ ಇಟ್ಕೊಂಡಿದ್ರು, ಎಲ್ಲಿ ಡೆಲ್ಲಿಯಲ್ಲಿ ಇಟ್ಕೊಂಡಿದ್ರು, ಮತ್ತೆ ಕೇಂದ್ರದಲ್ಲಿ ಇಟ್ಕೊಂಡಿದ್ರು, ಕರ್ನಾಟಕದಲ್ಲಿ ಇಟ್ಕೊಂಡಿದ್ರು. ಇವ್ರು ಒಂದು ದೇವಸ್ಥಾನಕ್ಕೆ ಒಂದು ಫ್ರೀ ಬಸ್ ನ ಮಹಿಳೆಯರಿಗೆ ಹಾಕೊಂಡಿರ್ಲಿಲ್ಲ. ಆದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದಾಗ ಇವರು ಸಮಾಲೋಚನೆ ಮಾಡಿ ಡಿ.ಕೆ. ಶಿವಕುಮಾರ್ ಹತ್ರ ಮತ್ತೆ ನಮ್ಮ ರಾಜೀವ್ ಗಾಂಧಿ ಅವರ ಇದು ರಾಹುಲ್ ಗಾಂಧಿ ಹತ್ರ ಕೂತ್ಕೊಂಡು ಮಾತುಕತೆ ಮಾಡಿ ಈ ಗ್ಯಾರಂಟಿಗಳನ್ನ ಇಂಟ್ರೊಡ್ಯೂಸ್ ಮಾಡಿ ಇವತ್ತು ಯಾರು ದೇವಸ್ಥಾನಗಳು ನೋಡಿಲ್ಲ, ಎಲ್ಲಾರು ಆ ದೇವಸ್ಥಾನ ನೋಡೋದಕ್ಕೆ ಅವಕಾಶನ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವ್ರಿಗೂ ಹಾಗೂ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ನಾನು ಮಹಿಳೆಯರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
Okay, thank you.
ಮತ್ತೆ ಡಿ ಶಾಸಕರಾಗಿ ನೋಡ್ಬೋದಾಗಿತ್ತು. ಅವರಂತ ಪ್ರೀತಿ ಪಾತ್ರರು ಅವರು ಎಲ್ಲ ಎಷ್ಟು ಜನಕ್ಕೆ ಅವರು ಒಳ್ಳೆ ಒಂದು ಒಳ್ಳೆ ಕೆಲ್ಸಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವತ್ತು ನಿಮ್ಗೆ ಗೊತ್ತಿದೆ. ಯಾವ ಫಸ್ಟ್ ಟೈಮ್ ಅವ್ರು ನಿಂತ್ಕೊಂಡ್ರು, ನಿಂತ್ಕೊಂಡಾಗ ಎಷ್ಟು ಜನ ಅವ್ರ ಪರವಾಗಿದ್ದಾರೆ ಅನ್ನೋದನ್ನ, ಸೀಕ್ರೆಟ್ ಬ್ಯಾಲೆಟ್ ಅಲ್ಲಿ ಎಷ್ಟು ಮತ ತಗೊಂಡಿದ್ದಾರೆ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಂತೂ ಗ್ಯಾರಂಟಿ ಅವರು ಕೆ.ಆರ್. ಪುರಂ ಕ್ಷೇತ್ರದ ಮುಂದಿನ ಒಂದು ಶಾಸಕರು ಅನ್ನೋದನ್ನ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅವರ ಹಿನ್ನೆಲೆ ತಗೊಳ್ಳಿ, ಯಾವ ತರ ಒಂದು ಎಜುಕೇಶನ್, ಯಾಕಂದ್ರೆ ಎಜುಕೇಶನ್ ಬಂದು ಯಾವ ವಸ್ತು ಬೇಕಾ ಕಳ್ತನ ಮಾಡ್ಬೋದು, ಆದ್ರೆ ಏನೇ ಒಂದು ಏನು ಶಿಕ್ಷಣ ಇದೆಯಲ್ಲ, ಆ ಶಿಕ್ಷಣ ಯಾರು ಕಳ್ತನ ಮಾಡಕ್ಕಾಗಲ್ಲ, ಆ ಕಳ್ತನ ಮಾಡಕ್ ಆಗಲ್ಲ ಅದು. ಆ ತರ ಒಂದು ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ಇವತ್ತು ಒಂದು ಯೂನಿವರ್ಸಿಟಿನ ನಡೆಸ್ತಾ ಇದ್ದಾರೆ. ಅವ್ರ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಡಬಗ್ಗರು ಕೂಡ ಫೀಸ್ ನ ಕಡಿಮೆ ಮಾಡಿ ಕೆಲವರಿಗೆ ಸ್ಕಾಲರ್ಶಿಪ್ಸ್ ಕೊಟ್ಕೊಂಡು ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಮತ್ತೆ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂದ್ಬಿಟ್ಟಿದೆ. ನಾನು ದೊಮ್ಮಲೂರು ಶ್ರೀನಿವಾಸ ರೆಡ್ಡಿ, ನಮ್ಮ ಕಾರ್ಮಿಕ ವಿಭಾಗದ ಕೆಪಿಸಿಸಿಯ ನಾನು ಪೂರ್ವ ಬೆಂಗಳೂರು ಜಿಲ್ಲಾ ಪೂರ್ವ ವತಿಯಿಂದ ನಾನು ಅವರಿಗೆ ಅಭಿನಂದನೆಗಳನ್ನ ಪ್ರತ್ಯೇಕ.